ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಗ್ರೀನ್ ಸ್ಕ್ರೀನಿಂದ ವಿಡಿಯೋ ಮಾಡತ್ತೀನಿ ರೀ ಇವತ್ತು. ಪೇಂಟಿಂಗ್ ಮಾಡಕ್ಕೆ ಹೋಗೋರಿ, ಆ ಪೇಂಟ್ ಗಾರೆ ಕೆಲಸ ಬಿಟ್ಟು ಪೇಂಟಿಂಗ್ ಹೊಟ್ಟವ್ರಿ. ಅದಕ್ಕೋಸ್ಕರ ಲೇಟ್ ಆತ್ರಿ ಸ್ವಲ್ಪ ಪೇಂಟಿಂಗ್ ಮಾಡಿ ಬರೋದು. ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡೋದು ಲೇಟ್ ಆಗತೈತಿ. ಏನಾಗತೈತಪ್ಪ ನಿಮ್ಮ ಯೂಟ್ಯೂಬ್ ಚಾನಲ್ದಾಗ ಅಂತೇಳಿ ಕೇಳಿ ಕೇಳಿ ಬೇಸರ ಆಗೈತಿ. ಹಂಗೆ ಒಬ್ಬೊಬ್ರು ನಮ್ಮ ಯೂಟ್ಯೂಬ್ ಚಾನಲ್ ಹಿಂಗಾಗೈತಿ ಅಂತ ಸರ್ಚ್ ಮಾಡ್ತಿರ್ತಾರೆ. ಅದ್ರ ಮ್ಯಾಗ ನಾವು ವಿಡಿಯೋ ಮಾಡ್ಬೇಕಲ್ಲ. ಯಾಕೆ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಕ್ಕವ ಅಂತೇಳಿ ಕಳಿಸಿ ಹಂಗೆ ಸರ್ಚ್ ಮಾಡತ್ತಾರೆ ಜಾಸ್ತಿ ಜನ. ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗೈತಿ ಮತ್ತು ವಿಡಿಯೋ ಡಿಲೀಟ್ ಆಗತ್ತಾವು ಅಂತೇಳಿ ನಿಮ್ಗೆ ಹೇಳಿದನಲ್ಲ ಹಿಂದಿನ ವಿಡಿಯೋದಾಗ ನಾ. ನೀವು ಏನಾರ AI ವಿಡಿಯೋಗಳು ಯೂಸ್ ಮಾಡಿದ್ರೆ ಡಿಲೀಟ್ ಆಗತ್ತಾವ ಅಂತ ನಾನು ನಿಮ್ಗೆ ಹೇಳಿದನು. ಅದಕ್ಕೋಸ್ಕರ ಹೇಳೋದು, ನಿಮ್ಮ ಚಾನಲ್ ನೀವು ಸೆಕ್ಯೂರಿಟಿ ಇಟ್ಕೋರಿ. ಅದಕ್ಕೋಸ್ಕರ ಸೆಕ್ಯೂರಿಟಿ ಅಂದ್ರೆ ಗೊತ್ತಾತಲ್ಲ, ಅಂದ್ರೆ ಅವ್ರ ಕಮ್ಯುನಿಟಿ ಗೈಡ್ಲೈನ್ಸ್ ನೀವು ಫಾಲೋ ಮಾಡ್ಕೋರಿ. ಹಂಗೆ ನೆಕ್ಸ್ಟ್ ಟಾಪಿಕ್ ಏನಂದ್ರಪ್ಪ, ಟಾಪಿಕ್ ಹೇಳ್ಬೇಕು ಅನ್ಕೊನಿ ನೆನಪಿಲ್ಲ. ಅಂದ್ರೆ ನೀವು ಯೂಟ್ಯೂಬ್ ಚಾನಲ್ದಾಗ ಅವ್ರದ್ದು ಎಲ್ಲ ಪಾಲಿಸಿ ಕಂಪ್ಲೀಟ್ ಮಾಡ್ಕೊಂಡ್ಮ್ಯಾಗ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಕತಿ. ಇದು ಮಾತ್ರ ಯೂಟ್ಯೂಬ್ದವ್ರು ಸಾಫ್ ಸಾಫ್ ಹೇಳಿದಾರೆ. ಸಾಫ್ ಸಾಫ್ ಅಂದ್ರೆ ಅವ್ರು ಇದ್ಕಿದಂಗೆ ಹೇಳ್ಬಿಟ್ಟಾರೆ, ನಿಂದು ಬರೋಬರ್ ಇತ್ತಂದ್ರೆ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಕೊಡ್ತೇವೆ, ಇಲ್ದ್ರೆ ಇಲ್ಲಪ್ಪ ನೀ ಮನೆಗೆ ನಡ್ದು ಬಿಡ್ಬೇಕು, ಅಂದ್ರೆ ನೀ ಉಪಯೋಗ ಇಲ್ಲ ನಡ್ದು ಬಿಡಂತತ್ರ ಅವರು ಅರ್ಥ. ಮುಂದಿನ ದಿನದೊಳಗೆ ಈ ಗ್ರೀನ್ ಸ್ಕ್ರೀನ್ ವಿಡಿಯೋ ಒಂದು ಮಾಡತ್ತಾರೋ ಅದು ಕೂಡ ಬಂದ್ ಆಗ್ಬೋದು ಅಂತ ನನಗೆ ಅನ್ಸಾದೈತಿ ಯೂಟ್ಯೂಬ್ ಕಡೆ ಅಂತ. ಯಾಕಂದ್ರೆ ಅದ್ರಾಗ ಭಾಳ ಜನ ಅದನ್ನು ಮಾಡಾಕತ್ತಾರು, ಭಾಳ ಜನ ಗ್ರೀನ್ ಸ್ಕ್ರೀನ್ ವಿಡಿಯೋ ಮಾಡತ್ತಾರ. ನಂದು ಕೂಡ ಒಂದು ಚಾನಲ್ ಐತಿ, ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾನೆ ಅದ್ರಾಗ, ಹಂಗೆ ಇರ್ಲಿಪ್ಪ ಅಂತ ಹಾಕ್ತಾನೆ. ಆದ್ರೆ ಲಾಂಗ್ ವಿಡಿಯೋಗಳು ಹಾಕ್ತಾನೆ, ಹಿಂಗೆ ಕುಂತು ವಿಡಿಯೋ ಮಾಡಿ ಅಂದ್ರೆ ಹಂಗೆ ಒಂದು ಏನಾರಪ್ಪ ಟೆಕ್ನಿಕಲ್ಲ ಹಿಂಗೊಂದು ವಿಡಿಯೋಗಳು ಮಾಡಿ ಹಾಕ್ತಾನೆ. ಅದ್ರ ಮ್ಯಾಗೆ ಮತ್ತೆ ಎಫೆಕ್ಟ್ ಬೀಳೋದಿಲ್ಲ. ಅಂದ್ರೆ ಅವನು ವಿಡಿಯೋ ಯೂಟ್ಯೂಬ್ದವ್ರು ನೋಡ್ಕೋತಾರೆ, ಅಂದ್ರೆ ನೀವು ಎರಡೂ ಥರ ಮಾಡ್ತಾನಲ್ಲ ಅಂತೇಳಿ ಆ ಥರ ಒಂದು ಥರ ಕ್ಯಾಪ್ಚರ್ ಮಾಡ್ಕೋತಾರೆ ಅವರು. ನೀವು ಗ್ರೀನ್ ಸ್ಕ್ರೀನ್ ಶಾರ್ಟ್ ವಿಡಿಯೋಗಳು ಮಾಡಿ ಮಾಡಿ ಹಾಕಿರಿ ಅಂದ್ರೆ ಅದರಿಂದ ನಿಮಗೂ ಫಾಯ್ದಾ ಇಲ್ಲ, ನೀವು ಮಾಡೋ ವೇಸ್ಟ್ ಆಗೋ ನಿಮ್ಮ ನೆಟ್ಟಿಗೂ ಫಾಯ್ದಾ ಇಲ್ಲ. ನೆಟ್ಟಿಗೆ ಯೂಸ್ ಆಗಬೇಕು, ನಿಮ್ಮ ನೆಟ್ ಇರ್ತೈತೆ ನೋಡಿರಿ, ಯೂಸ್ ಆಗ್ಬೇಕು ನೀವು ಹಾಕೋ ವಿಡಿಯೋದಿಂದ. ಅದಕ್ಕೋಸ್ಕರ ನಿಮಗೆ ಚಲೋ ಟಾಪಿಕ್ ಬೇಕಾತು ನನ್ನ ಚಾನಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಉತ್ತರ ಕರ್ನಾಟಕ ಮಂದಿ ಬೆಳೆಸ್ರಿ. ಏನೆಲ್ಲ ಟ್ರೆಂಡಿಂಗ್ ಟಾಪಿಕ್ ಏನೇನಂತೇಳಿ ನಿಮ್ಮ ಮೂಡಲಗಿ ಗಿಡ್ಡ ಟಗರ್ ಗೊತ್ತೈತ್ರಲ್ಲ ಅಂತ ಮಾಡ್ರಿ, ಪಕ್ಕಾ ಟ್ರೆಂಡಿಂಗ್ ಟಾಪಿಕ್ಕಾಗಿ ಬೆಳಿತೈತಿ. ನನ್ನ ಚಾನಲ್ದಾಗ ಒಂದು ವಿಡಿಯೋ ಐತಿ ನೋಡ್ರಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ತೀನಿ ನೆಕ್ಸ್ಟ್ ವೀಡಿಯೋಕ್ಕೆ, ಅಲ್ಲಿ ತನಕ ನನ್ನ ಯೂಟ್ಯೂಬ್ ಟಿಪ್ಸ್ ವಿಡಿಯೋ ನೋಡ್ಕೊಂಬರ್ರಿ.